Ankola ದಿಂದ ನಿಮ್ಮ ಯಾತ್ರೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀರಿ, ನೆನಪು ಮಾಡ್ಕೊಳ್ಳಿ, ನಿಮ್ಮ ಜರ್ನಿ ಹೇಗಿತ್ತು?
ಕೊರೋನಾ ಸಮಯ ನನ್ನನ್ನು ತುಂಬ ನಾನು ತೊಡಗಿಸ್ಕೊಂಡಿದ್ದು ಅಂತಂದರೆ ಕೊರೋನಾ ಸಮಯದಲ್ಲಿ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡಿದ್ದು.
ನಿಮ್ಮ ಹಾಗಿರ್ತಕ್ಕಂಥ ಭಾವನಾತ್ಮಕ ವ್ಯಕ್ತಿಗಳು ಯಾವತ್ತೂ ಕೂಡ ಕಥೆ ಆರಿಸ್ಕೊಳ್ತಾರೆ, ಕವಿತೆ ಆರಿಸ್ಕೊಳ್ತಾರೆ, ಲೇಖನ ಆರಿಸ್ಕೊಳ್ತಾರೆ, ಕಾದಂಬರಿ ಆರಿಸ್ಕೊಳ್ತಾರೆ. ನೀವ್ಯಾಕೆ Muktaka ಪ್ರಪಂಚಕ್ಕೆ ಬಂದು?
ಇದು Muktaka ಅಂತಂದರೆ ಏನೋ ನಾನು ಆಚೆ ಈಚೆ ನೋಡಿದಂತಹ ಕೆಲವೊಂದು ಅಂಶಗಳು, ಜೊತೆಗೆ ನನ್ನ ಅನುಭವದ ಕೆಲವೊಂದು ಅಂಶಗಳು, ಜೊತೆಗೆ ನಾನು ಲೈಫಲ್ಲಿ ಏನು ನನ್ನ ಜೀವನದಲ್ಲಿ ಕಂಡಂತಹ ನೋವುಗಳು, ನಲಿವುಗಳು ಎಲ್ಲವನ್ನೂ ಕೂಡ ಕಡಿಮೆ ಸಾಲಿನಲ್ಲಿ, ಯಾಕಂದರೆ ಮಂಕುತಿಮ್ಮನ ಕಗ್ಗದಲ್ಲಿ ಅವರು ಕಡಿಮೆ ಸಾಲಲ್ಲಿ, ಚುಟುಕಿನಲ್ಲಿ ಕೂಡ ಕಡಿಮೆ ಸಾಲಲ್ಲಿ ಏನೋ ಒಂದು ಗಂಭೀರವಾದದ್ದನ್ನು ಹೇಳಬೇಕು ಅನ್ನುವಂಥ ಒಂದು ಉತ್ಕಟ ಅಪೇಕ್ಷೆಯಿಂದ ನಾನು ಈ ಒಂದು ಮುಕ್ತಕವನ್ನು ಆಯ್ಕೆ ಮಾಡಿಕೊಂಡೆ.
ಇದಕ್ಕೆ ಯಾವ ರೀತಿಯ ಒಂದು ಪ್ರಾಸವನ್ನು ನೀವು ಹಾಕ್ಕೊಳ್ಳಿಲ್ಲ? ಪ್ರಾಸಗಳಿದೆ, ಹೌದು, ಆರಂಭ Praasa ಇದೆ, ಬಹಳ ಚಂದವಾದ Praasa ಇದೆ, ಆದಿ ಪ್ರಾಸಗಳು ಬಹಳ ಚೆನ್ನಾಗಿದೆ. ಮತ್ತು ಯಾವ Chandassu ಆರಿಸ್ಕೊಂಡ್ರಿ ಇದಕ್ಕೆ?
ಕಣಿವೆಗಳ ಹಾಯುತ್ತಲಿ ದೇಶವನ್ನು ರಕ್ಷಿಪರು, ಹೆಣಗುವರು ಗಡಿಯಲ್ಲಿ ಜನತೆಯನ್ನು ಪೊರೆಯೇ, ಹಣವಲ್ಲ ಹೃದಯದಲ್ಲಿ ವೈಶಾಲ್ಯ ತುಂಬಿಹುದು, ಮಣಿಮನವೇ ಯೋಧರಿಗೆ ಗೌರಿತನಯ.
ನನ್ನ ಪ್ರೀತಿಯ ಅಕ್ಷರ ಬಂಧುಗಳೇ, ಬಹಳ ಶ್ರೇಷ್ಠವಾದ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮದ ಅತಿ ಶ್ರೇಷ್ಠವಾಗಿರ್ತಕ್ಕಂತಹ ಕ್ರಿಯೇಟಿವ್ ಕಾಲೇಜಿನ ಅಂತರ್ಗತವಾಗಿರ್ತಕ್ಕಂತಹ ಕ್ರಿಯೇಟಿವ್ Pustaka Mane ಪ್ರಕಾಶನದ ಅತಿ ಶ್ರೇಷ್ಠವಾದ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ನಾವು ಈಗ ಸ್ಟುಡಿಯೋ ಒಳಗೆ ಕೂತಿದ್ದೇವೆ. ಇವತ್ತು 22 ಪುಸ್ತಕಗಳು ಬಿಡುಗಡೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಪುಸ್ತಕ AnubhavaDeepthi ಅಂತ ಹೇಳುವಂಥದ್ದು. ಭಾಳ ಚಂದವಾಗಿರ್ತಕ್ಕಂಥ ಮುಕ್ತಕಗಳ ಪುಸ್ತಕ ಇದು. ಇದನ್ನು ಬರೆದಿರ್ತಕ್ಕಂಥ ಲೇಖಕಿ ನಮ್ಮ ಜೊತೆಗಿದ್ದಾರೆ, ShubhalakshmiNayak ಅಂತ ಅವ್ರ ಹೆಸರು, ಅವರು ಉಪನ್ಯಾಸಕರು. ಭಾಳ ಚಂದವಾಗಿರ್ತಕ್ಕಂಥ ಪುಸ್ತಕ ಇವತ್ತು ಪಬ್ಲಿಷ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಅವರ ಪುಸ್ತಕದ ಬಗ್ಗೆ ಇವತ್ತು ಮಾತನಾಡಲಿಕ್ಕಿರ್ತಕ್ಕಂಥದ್ದು. ShubhalakshmiNayak ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ನಮಸ್ಕಾರ ಸರ್.
Ankola ದಿಂದ ನಿಮ್ಮ ಯಾತ್ರೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀರಿ, ನೆನಪು ಮಾಡ್ಕೊಳ್ಳಿ, ನಿಮ್ಮ ಜರ್ನಿ ಹೇಗಿತ್ತು?
ಸರ್, Ankola ದಿಂದ ನಾನು ಬರುವಾಗ ಇಲ್ಲಿ ಉದ್ಯೋಗಕ್ಕೋಸ್ಕರ ಬಂದಿರುವಂಥದ್ದು. ಅಂದರೆ ಪ್ರಪ್ರಥಮವಾಗಿ ನಾನು ಈ ಒಂದು ಹುದ್ದೆಗೆ ಸೇರಿದ್ದು ಕುಂದಾಪುರದ ವಡೇರ್ ಹುಬ್ಬಳ್ಳಿಯಲ್ಲಿ ಹೈಸ್ಕೂಲ್ ಶಿಕ್ಷಕಿಯಾಗಿ ನಾನು ನನ್ನ ಈ ವೃತ್ತಿ ಜೀವನದ ಒಂದು ಅಧ್ಯಾಯವನ್ನು ಪ್ರಾರಂಭ ಮಾಡಿದೆ. ಆಮೇಲೆ ಅಲ್ಲಿಂದ ನಾವು ಮುಂದೆ ನನ್ನ ಈ ವೃತ್ತಿಯಲ್ಲೇ ನಾನು ತುಂಬ ಆ ಕಡೆ ಗಮನವನ್ನು ಹರಿಸಿದೆ. ಸಾಹಿತ್ಯದ ಕಡೆಗೆ ಅಷ್ಟು ಗಮನವನ್ನು ಹರಿಸಲಿಕ್ಕೆ ಆಗಿರಲಿಲ್ಲ. ಕಾಲೇಜು ಡೇಗಳಲ್ಲಿ ಸ್ವಲ್ಪ ಸಾಹಿತ್ಯದಲ್ಲಿ ನಾನು ತೊಡಗಿಸಿಕೊಂಡರೂ ಕೂಡ ಮತ್ತೆ ನನ್ನ ವೃತ್ತಿಯ ಜೀವನಕ್ಕೆ ಬಂದ ಮೇಲೆ ವೃತ್ತಿಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟೆ. ಹಾಗೆ ಮದುವೆ ಮಕ್ಕಳು ಆದಮೇಲೆ ಅಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟೆ.
ಆದರೂ ಬರೆಯುವುದನ್ನು ಕಂಟಿನ್ಯೂ ಮಾಡ್ತಾ ಹೋದ್ರಿ.
ಬರೆಯೋದನ್ನು ಕೆಲವೊಂದು ಬರೆದು ಮೂಲೆಗೆ ಇಟ್ಟಿದ್ದೆ ನಿಜ ಹೇಳಬೇಕಂತಂದರೆ. ಆಮೇಲೆ ನನ್ನ ಗುರುಗಳಾದಂತಹ ಗುಂದಿ ಸರ್ ಅವರು, ರಾಮಕೃಷ್ಣ ಗುಂದಿ ಅಂತ ಉತ್ತಮ ಕತೆಗಾರರು, ಯಕ್ಷಗಾನ ಕಲಾವಿದರು, ಅವರಿಗೆ ನಾನು ಕೆಲವೊಂದನ್ನು ಕಳಿಸಿದೆ. ಅದು ಯಾವಾಗ ಅಂತಂದರೆ ನನ್ನ ಕೊರೋನಾ ಸಮಯದಲ್ಲಿ. ಎಲ್ಲರಿಗೂ ಒಂದು ಕೊರೋನಾ ಬಂದು ಕೊರೋನಾದ ಸಂದರ್ಭದಲ್ಲಿ ಸಾಹಿತ್ಯದ ಒಂದು ಸಂಘಟನೆ ಆಯಿತು ಅಂತ ನನಗೆ ಅನ್ನಿಸ್ತದೆ. ಆಗ ನಾನು ಅವ್ರಿಗೆ ಕಳಿಸಿದಾಗ ಅವರಂದರು, ತುಂಬ ತಡ ಮಾಡಿದೆ ನೀನು, ಆದರೂ ಪರವಾಗಿಲ್ಲ ಬರಿ ಅಂಥೇಳಿ ನನ್ನನ್ನು ಪ್ರೋತ್ಸಾಹ ಕೊಟ್ಟರು. ಅಲ್ಲಿಂದ ಶುರುವಾದದ್ದು. ಆಮೇಲೆ ನನ್ನ ಒಂದು ಕೆಲವೊಂದು ಕವನಗಳನ್ನು ನಾನು ಜನಾರ್ದನ್ ಭಟ್ ಸರ್ ಅವರಿಗೆ, ಅಂದರೆ ಅವರು ನನ್ನ ಪ್ರಾಂಶುಪಾಲರಾಗಿದ್ದರು ಬೆಳ್ಮಣ್ಣಲ್ಲಿ ನಾನಿರುವಾಗ, ಅವರಿಗೆ ತೋರಿಸಿದೆ. ತೋರಿಸಿದಾಗ ಅವರು ಖುಷಿಯಿಂದ ಬರೀರಿ ಮೇಡಮ್ ಅಂಥೇಳಿ ಹೇಳಿದರು. ಅಲ್ಲಿಂದ ನಾನು ಈ ಸಾಹಿತ್ಯದಕ್ಕೆ ಕೊರೋನಾ ಸಮಯ ನನ್ನನ್ನು ತುಂಬ ನಾನು ತೊಡಗಿಸ್ಕೊಂಡಿದ್ದು ಅಂತಂದರೆ ಕೊರೋನಾ ಸಮಯದಲ್ಲಿ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡಿದ್ದು.
ನಿಮ್ಮ ಹಾಗಿರ್ತಕ್ಕಂಥ ಭಾವನಾತ್ಮಕ ವ್ಯಕ್ತಿಗಳು ಯಾವತ್ತೂ ಕೂಡ ಕಥೆ ಆರಿಸ್ಕೊಳ್ತಾರೆ, ಕವಿತೆ ಆರಿಸ್ಕೊಳ್ತಾರೆ, ಲೇಖನ ಆರಿಸ್ಕೊಳ್ತಾರೆ, ಕಾದಂಬರಿ ಆರಿಸ್ಕೊಳ್ತಾರೆ. ನೀವ್ಯಾಕೆ Muktaka ಪ್ರಪಂಚಕ್ಕೆ ಬಂದು?
ಸರ್, ನಿಜ ಹೇಳಬೇಕಂತಂದರೆ ನಾನು ಇದು ನನ್ನ ಆರನೇ ಒಂದು ಪುಸ್ತಕ. ಮೊದಲನೇದು ಕವನ ಸಂಕಲನ ಬೆಸುಗೆ ಇದ್ದರೆ ವಸುದೆ ಅಂಥೇಳಿ, ಅದಕ್ಕೆ ಮುನ್ನುಡಿಯನ್ನು ಜನಾರ್ದನ್ ಭಟ್ರು ಬರೆದಿದ್ದಾರೆ. ಮತ್ತು ಅದರ ಒಂದು ಕೊನೆಯ ಹಾಡು ಕರುನಾಡು ಅಂತ, ಅದು ಆಕಾಶವಾಣಿಯಲ್ಲಿ ಭಾವಗಾನದಲ್ಲಿ ಕೂಡ ಪ್ರಸಾರ ಆಗಿದೆ. ಹಾಗೆ ಎರಡನೆಯ ಒಂದು ಕವನ ಸಂಕಲನ ಅದು ಕೂಡ ಭುವಿಯ ಬಂಧ ಅಂಥೇಳಿ, ಅದು ಪೂರ್ಣವಾಗಿ ಷಟ್ಪದಿಯಲ್ಲಿ ಇದೆ. ಭಾಮಿನಿ ಷಟ್ಪದಿ, ಜಲ ಷಟ್ಪದಿ ಎಲ್ಲ ಷಟ್ಪದಿಯಲ್ಲಿ ಇದೆ. ಅದರಲ್ಲೂ ಕೂಡ ಒಂದು ಹಾಡು ಆಕಾಶವಾಣಿಯಲ್ಲಿ ಪ್ರಸಾರ ಆಯಿತು, ಅದು ತಾಯೆ ನಿನ್ನ ಮಾಯೆ ಇರದೆ ಅಂಥೇಳಿ ಆ ಹಾಡು. ಆಮೇಲೆ ಮೂರನೇದು ನನ್ನ ಕಾನನದ ಕುಸುಮ ಅಂಥೇಳಿ, ಅದು ಕೂಡ ಕವನ ಸಂಕಲನ. ಆಮೇಲೆ 4 ಮತ್ತು 5 ಸ್ವಲ್ಪ ಸಣ್ಣ ಪುಸ್ತಕಗಳು, ಚುಟುಕು ಕೆಲವೊಂದನ್ನು ಬರಿತಾ ಇದ್ದೆ ಈ ವಾಟ್ಸಪ್ ಬಳಗದಲ್ಲೆಲ್ಲ ತೊಡಗಿಸ್ಕೊಂಡು ಕೊರೋನಾ ಸಮಯದಲ್ಲಿ ಅದನ್ನೆಲ್ಲ ಸಂಗ್ರಹಣೆ ಮಾಡಿ ಚುಟುಕುಗಳನ್ನು ಬರೆದೆ. ಹಾಗೆ Ghazal ಅನ್ನುವಂತಹ ಸಾಹಿತ್ಯ ಪ್ರಕಾರವನ್ನು ನಾನು ಕಲ್ತ್ಕೊಂಡೆ. ಯಾವಾಗ ಅಂತಂದರೆ ಅದೂ ಕೂಡ ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾನು ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿದ್ರಿಂದ, ಯಾಕಂದರೆ ನಾವು ಮನೆಗಳಲ್ಲಿ ಬಂದಿಯಾಗಿದ್ವಿ ಆ ಸಂದರ್ಭದಲ್ಲಿ, ಆಗ ನನಗೆ ಸಾಹಿತ್ಯದ ಕಡೆಗೆ ಪೂರ್ತಿ ಪ್ರಮಾಣದ ಒಂದು ಗಮನ ಕೊಡಲಿಕ್ಕೆ ಆಯಿತು. Ghazal ಕೂಡ ಬರೆದೆ. ಆಮೇಲೆ ಇದು Muktaka ಅಂತಂದರೆ ಏನೋ ನಾನು ಆಚೆ ಈಚೆ ನೋಡಿದಂತಹ ಕೆಲವೊಂದು ಅಂಶಗಳು, ಜೊತೆಗೆ ನನ್ನ ಅನುಭವದ ಕೆಲವೊಂದು ಅಂಶಗಳು, ಜೊತೆಗೆ ನಾನು ಲೈಫಲ್ಲಿ ಏನು ನನ್ನ ಜೀವನದಲ್ಲಿ ಕಂಡಂತಹ ನೋವುಗಳು, ನಲಿವುಗಳು ಎಲ್ಲವನ್ನೂ ಕೂಡ ಕಡಿಮೆ ಸಾಲಿನಲ್ಲಿ, ಯಾಕಂದರೆ ಮಂಕುತಿಮ್ಮನ ಕಗ್ಗದಲ್ಲಿ ಅವರು ಕಡಿಮೆ ಸಾಲಲ್ಲಿ, ಚುಟುಕಿನಲ್ಲಿ ಕೂಡ ಕಡಿಮೆ ಸಾಲಲ್ಲಿ ಏನೋ ಒಂದು ಗಂಭೀರವಾದದ್ದನ್ನು ಹೇಳಬೇಕು ಅನ್ನುವಂಥ ಒಂದು ಉತ್ಕಟ ಅಪೇಕ್ಷೆಯಿಂದ ನಾನು ಈ ಒಂದು ಮುಕ್ತಕವನ್ನು ಆಯ್ಕೆ ಮಾಡಿಕೊಂಡೆ ಸರ್. ದಿನಾಲೂ ಕೂಡ ಅದನ್ನು ಬರಿತಿದ್ದೆ. ಒಂದು ಘಟನೆ ನನಗೆ ಏನೋ ಕಣ್ಣಿಗೆ ಕಂಡರೆ ಕೂಡ ಅದನ್ನು ನಾನು Muktaka ರೂಪದಲ್ಲಿ ಬರಿತಿದ್ದೆ.
ಇದಕ್ಕೆ ಯಾವ ರೀತಿಯ ಒಂದು ಪ್ರಾಸವನ್ನು ನೀವು ಹಾಕ್ಕೊಳ್ಳಿಲ್ಲ. ಪ್ರಾಸಗಳಿದೆ, ಹೌದು, ಆರಂಭ Praasa ಇದೆ, ಭಾಳ ಚಂದವಾದ Praasa ಇದೆ, ಆದಿ ಪ್ರಾಸಗಳು ಭಾಳ ಚೆನ್ನಾಗಿದೆ. ಮತ್ತು ಯಾವ Chandassu ಆರಿಸ್ಕೊಂಡ್ರಿ ಇದಕ್ಕೆ?
Chandassu ಅಂದರೆ ಸರ 5 ಮಾತ್ರಾಗಣವನ್ನು ಆರಿಸ್ಕೊಂಡೆ ಅಲ್ಲಿ. ಅಂದರೆ ಇದು 4 ಸಾಲುಗಳು. ಪ್ರತಿ ಸಾಲಿನಲ್ಲಿ ಮೊದಲನೇ ಸಾಲಿನಲ್ಲಿ 5 ಮಾತ್ರೆಯ 4 ಗಣಗಳಿರ್ತವೆ. ಆಮೇಲೆ ಎರಡನೇ ಸಾಲಿನಲ್ಲಿ 5 ಮಾತ್ರೆಯ 3 ಗಣ, ಮತ್ತೆ ಒಂದು 3 ಮಾತ್ರೆಯ ಗಣ ಇರ್ತದೆ. ಆಮೇಲೆ ನಾಲ್ಕನೇ ಸಾಲಿನಲ್ಲಿ ಪುನಃ 5 ಮಾತ್ರೆಯ 4 ಗಣಗಳು ಮೂರನೇ ಸಾಲಿನಲ್ಲಿ. ಆಮೇಲೆ ನಾಲ್ಕನೇ ಸಾಲಿನಲ್ಲಿ 5 ಮಾತ್ರೆ ಮತ್ತು ಆ ಒಂದು ಅಂಕಿತ ನಾಮವನ್ನು ಅಳವಡಿಸ್ಕೊಂಡಿರುವಂಥ ಇದು 5 5 ಮಾತ್ರೆಯ 3 ಗಣ, ಟೋಟಲಲ್ಲಿ 16 ಮಾತ್ರೆಗಳನ್ನು ಸೇರಿಸಿ ಒಂದು ಮುಕ್ತಕವನ್ನು ಬರೆದದ್ದು.
ಬದುಕಿನ ಅನುಭವವನ್ನು ಹರಳುಗಟ್ಟಿಸುವಂಥ ಒಂದು ಪ್ರಯತ್ನ ಅಂತ ನೀವು ಹೇಳ್ತಾ ಇದ್ದೀರಿ. AnubhavaDeepthi ಬಹಳ ಚಂದವಾಗಿರ್ತಕ್ಕಂಥ ಶೀರ್ಷಿಕೆ, ಇದರ ಅರ್ಥ ಏನು ಅಂತ ಹೇಳಿ?
ಅನುಭವ ಅಂತಂದರೆ ನೋಡಿ ಸರ್, ನನ್ನ ಒಂದು ಅಭಿಪ್ರಾಯದಲ್ಲಿ ಹುಟ್ಟಿದ ಒಂದು ಮಗು, ಸಾಮಾನ್ಯ ಮಗುವಿನಿಂದ ಹಿಡಿದು ಆಬಾಲ ವೃದ್ಧರವರೆಗೂ ಕೂಡ ಒಂದು ಅನುಭವ ಅಂತ ಪ್ರತಿಯೊಬ್ಬರಿಗೂ ಇರ್ತದೆ. ಆ ಅನುಭವದ ಬೆಳಕನ್ನು ನಾವು, ಯಾಕಂದರೆ ನನ್ನ ಅನುಭವ ಇನ್ನೊಬ್ಬರಿಗೆ ಒಂದು ದಾರಿದೀಪವಾಗ್ಬೋದು, ಜೊತೆಗೆ ನನ್ನ ಅನುಭವ ಪ್ರಮುಖವಾಗಿ ನನಗೆ ದಾರಿದೀಪ ಆಗ್ತದೆ. ಅನುಭವದಿಂದ ನಾವು ಪಾಠವನ್ನು ಕಲಿತೇವೆ. ಯಾವಾಗಲೂ ನಮ್ಮ ಅನುಭವ ನಮಗೆ ಪಾಠವಾಗ್ತದೆ. ಅದರ ಒಂದು ಬೆಳಕನ್ನು ಅಂದರೆ ನನಗೆ ನಾನು ನೋಡಿದ್ದಂಥದ್ದನ್ನು, ಈಗ ಉದಾಹರಣೆಗೆ ಬಸ್ಸಲ್ಲಿ ನಾನು ಬರುವಾಗ ಆಚೆ ಈಚೆ ಇದ್ದಂಥ ಕಸಗಳನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟು ಮುಕ್ತಕಗಳನ್ನು ಕೂಡ ಅಲ್ಲಿ ಬರೆದಿದ್ದೇನೆ. ಕೆಲವರು ಗುಂಪು ಗುಂಪಾಗಿ ಸೇರಿ ಅಲ್ಲಿ ಎಂಜಲನ್ನು ಉಗುಳ್ತಾ ಇದ್ರು, ಅದು ಕೂಡ ಪರಿಸರ ಮಾಲಿನ್ಯ. ಅದಕ್ಕೆ ನಾನು ನೋಡಿದಂಥದ್ದನ್ನು ನಾನಲ್ಲಿ ಉಲ್ಲೇಖಿಸಿದ್ದೇನೆ. ಜೊತೆಗೆ ಮಾದಕ ವ್ಯಸನ ಇವತ್ತು ಒಂದು ಯುವಶಕ್ತಿಯನ್ನು ತುಂಬ ಕಾಡ್ತಾ ಇರುವಂಥದ್ದು ಅಥವಾ ನಮ್ಮ ಜನರನ್ನು ಕಾಡ್ತಾ ಇರುವಂಥದ್ದು ಅಂತಂದರೆ ಮಾದಕ ವ್ಯಸನ. ಆ ಮಾದಕ ವ್ಯಸನದ ಕುರಿತು ಕೂಡ ನಾನಲ್ಲಿ ಮುಕ್ತಕದಲ್ಲಿ ಉಲ್ಲೇಖವನ್ನು ಮಾಡಿದ್ದೇನೆ. ಹಾಗೆ ಹೇಳಿ ಅದಕ್ಕೆ ನಾನು ಏನಂತ ಹೆಸರು ಕೊಟ್ಟೆ ಅಂತಂದರೆ AnubhavaDeepthi. ಅದನ್ನು ನನ್ನ ಗುರುಗಳಾದಂತಹ ಮಾನ್ಯ ನಾ ಶ್ರೀಪಾದ್ ಸರ್ ಅವರು ಕೂಡ ಅದನ್ನು ಒಳ್ಳೆ ಹೆಸರಿದೆ, ನೀವು ಚೆನ್ನಾಗಿರೋ ಹೆಸರು ಕೊಟ್ಟಿದ್ದೀಯಾ ಅಂತ ಹೇಳಿ ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿದರು, ಹೊಗಳಿದ್ರು ಕೂಡ.
ಹೌದು, ಇವತ್ತು ShubhalakshmiNayak ಅವರಿಂದ ಈ ಮುಕ್ತಕಗಳನ್ನು ಅವರ ಬಾಯಿಂದ ಕೇಳಬೇಕು ಅಂತ ನಂಗೆ ಆಸೆ ಇದೆ. ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ಮುಕ್ತಕವನ್ನು ಓದಿ ಹೇಳ್ತಾರೆ, ನಾವು ಕೇಳ್ತಾ ಮುಂದಕ್ಕೆ ಹೋಗೋಣ.
ಅದ ಸರ್. ಇದರಲ್ಲಿ ಒಟ್ಟು 629 ಮುಕ್ತಕಗಳಿದ್ದಾವೆ ಸರ್. ನಮಸ್ಕಾರಗಳು. ಕಣಿವೆಗಳ ಹಾಯುತ್ತಲಿ ದೇಶವನ್ನು ರಕ್ಷಿಪರು, ಹೆಣಗುವರು ಗಡಿಯಲ್ಲಿ ಜನತೆಯನ್ನು ಪೊರೆಯೇ, ಹಣವಲ್ಲ ಹೃದಯದಲ್ಲಿ ವೈಶಾಲ್ಯ ತುಂಬಿಹುದು, ಮಣಿಮನವೇ ಯೋಧರಿಗೆ ಗೌರೀತನಯ. ಹೆಣ್ಣಿಂದ ಮೂಲೋಕ ಸುಖವನ್ನು ಹೊಂದುವುದು, ಕಣ್ಣಂತೆ ಪೊರೆಯುತ್ತಾ ಸಲಹುವಳು ತಾಯಿ, ಮಣ್ಣಂಥ ಸಾರವನು ಸುಡಬೇಡಿ ಹಿಂಸಿಸುತ್ತ ತಣ್ಣಗಿರಲವಳೆಂದ ಗೌರೀತನಯ.
ಕಾಡನ್ನು ಕಡಿಯದಿರಿ ಬೆಳವಣಿಗೆ ನೆಪದಲ್ಲಿ, ನಾಡನ್ನು ಮಾಡದಿರಿ ಸುಖವನ್ನು ಪಡೆಯೇ, ಕೇಡನ್ನು ಬಗೆಯದೆಯೇ ವನವನ್ನು ರಕ್ಷಿಸಲು ಬೇಡುವೆನು ಶಿರಬಾಗಿ ಗೌರೀತನಯ. ಹಸಿರಾದ ಪರಿಸರವ ಕೆಡಿಸುತ್ತಲಿ ಅನುದಿನವೂ ಹಿಸುಕದಿರಿ ಖಗ ಮಿಗವ ಮದದಿಂದ ನರರೆ, ಮಸೆಯದಿರಿ ಭುವಿಯೊಡನೆ ಮತ್ಸರದ ಕತ್ತಿಯನು ಹಸಿರುಸಿರು ಇರಲೆಂದ ಗೌರೀತನಯ.
ಆ ಗೌರಿ ತನಯ ಅನ್ಸೋಣಂಥದ್ದು ಏನದು? ಏನು ಕಾವ್ಯನಾಮ ಅದು?
ಗೌರಿತನಯ ಅನ್ನುವಂಥದ್ದು ಸರ ಮುಕ್ತಕದಲ್ಲಿ ಕೊನೆಯ ಒಂದು 3 3 3 6 ಮಾತ್ರೆಯದು ಅಂಕಿತನಾಮ ಬರಬೇಕು. ಹಾಗೇಳಿ ನಾನು ಸ್ವರ್ಗಸ್ಥೆಯಾದಂತಹ ನನ್ನ ತಾಯಿಯ ಹೆಸರು ಗೌರಿ. ನಾವು ಸಾಮಾನ್ಯವಾಗಿ ತಂದೆ ತಾಯಿ ಗುರು ಹಿರಿಯರನ್ನು ಎಲ್ಲಿ ಹೋದರೂ ತಾಯಿ ಮತ್ತು ತಾಯ್ನಾಡು ನಮಗೆ ಶ್ರೇಷ್ಠ. ಆ ರೀತಿಯಲ್ಲಿ ಅಮ್ಮ ಸ್ವರ್ಗಸ್ಥಳಾದಂಥ ಅಮ್ಮನ ಒಂದು ನೆನಪಿಗಾಗಿ ನಾನು ಗೌರಿ ತನಯೇ ಅಂತ ಇಡಬೇಕಿತ್ತು. ಆದರೆ ನಾನು ಅದನ್ನು ತನಯ ಅಂತಲೇ ಇಟ್ಟೆ. ಯಾಕಂತಂದರೆ ಅಮ್ಮ ನನಗೆ ಸಣ್ಣಿಂದ ಹೇಳ್ತಾ ಇದ್ಲು, ನೀನು ಹೆಣ್ಣು ಮಗು ಅಲ್ಲ ನನಗೆ, ನೀನೊಂದು ಗಂಡು. ಆಗ ಒಂದು ಇತ್ತು ಆ ಭಾವನೆ, ಗಂಡು ಹೆಣ್ಣು ಅಂತ ಭೇದ. ಆದರೆ ಈಗ ನಾವು ಯಾರು ಮಾಡಬಾರ್ದು, ಮಾಡೋದು ಇಲ್ಲ. ಆದರೆ ಅಮ್ಮ ಹೇಳ್ತಿದ್ರು, ನೀ ನನಗೆ ಗಂಡು ಮಗು ಅಂತ. ಆ ರೀತಿಯಲ್ಲಿ ನಾನು ಅಮ್ಮನ ನೆನಪಿನಲ್ಲಿ ಗೌರಿ ತನಯ ಅಂತ ಇಟ್ಟಿದ್ದು.
ಹೌದು, ಬಹಳ ಚಂದವಾಗಿರ್ತಕ್ಕಂತಹ ಮುಕ್ತಕಗಳ ವಿಶೇಷ ಸಂಗ್ರಹವಾಗಿ ಅವರು ಬರೆದಿರ್ತಕ್ಕಂಥ ಮುಕ್ತಕವನ್ನು ಹೆಣಿತಾ ಹೋಗಿದ್ದಾರೆ. ShubhalakshmiNayak ಅವರು ಇವತ್ತು ಈ ಪುಸ್ತಕವನ್ನು ಪಬ್ಲಿಷ್ ಮಾಡಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಅವರನ್ನು ಅಭಿನಂದನೆ ಮಾಡೋಣ. ಇನ್ನಷ್ಟು ಪುಸ್ತಕ ಬರೆಯುವ ಶಕ್ತಿ ಭಗವಂತ ಅವರಿಗೆ ಕೊಡಲಿ. ಈ ಪುಸ್ತಕವನ್ನು ಇವತ್ತು ಪಬ್ಲಿಷ್ ಮಾಡಿರ್ತಕ್ಕಂತಹ ಕ್ರಿಯೇಟಿವ್ ಪುಸ್ತಕವನ್ನು ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇನ್ನಷ್ಟು ಅವರು ಬರೀಬೇಕು ಅಂತ ಆಸೆ ಪಡ್ತೇನೆ. ನಾನು ಓದುಗನಾಗಿಂತ ಮುಕ್ತಕವನ್ನು ಓದಬೇಕು ಅಂತ ಆಸೆ ಪಡ್ತೇನೆ. ಧನ್ಯವಾದಗಳು ನಿಮಗೆ, ತುಂಬ thanks.
ಧನ್ಯವಾದಗಳು. ಕ್ರಿಯೇಟಿವ್ ಪುಸ್ತಕ ಸಂಸ್ಥೆಗೆ ಕೂಡ ನಾನು ಆಭಾರಿಯಾಗಿದ್ದೇನೆ, ಎಲ್ಲ ಓದುಗರಿಗೂ ಕೂಡ ಆಭಾರಿಯಾಗಿದ್ದೇನೆ.
Thank you.